ಎಲ್ಗೂ ಜೈ ಭೀಮ್. ನಿನ್ನೆ ಜನಾದೇಶ ಅಂತೇಳಿ ಮೈಸೂರಲ್ಲಿ ಕಾರ್ಯಕ್ರಮ ಮಾಡಿರುವಂಥ ಸಿದ್ದರಾಮಯ್ಯ ಅವರ ಟೀಮು Congress ಪಕ್ಷದ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರು, ಸರ್ಕಾರಿ ಏನು ಬೆಂಗಾವಲು ಅಂದರೆ ಪೊಲೀಸವ್ರನ್ನ, ಅಧಿಕಾರಿಗಳನ್ನ ಎಲ್ಲರನ್ನೂ ಯೂಸ್ ಮಾಡ್ಕೊಂಡಿದ್ದಾರೆ. ಅವರು Congress ಪಕ್ಷದ ಸಿದ್ದರಾಮಯ್ಯ ಅಲ್ಲ, ಅವರು ಗೆಲ್ಲೋವರೆಗೂ Congress ಪಕ್ಷದ ಸಿದ್ದರಾಮಯ್ಯ, ಗೆದ್ದಾದ ಮೇಲೆ ಸಾರ್ವಜನಿಕರ ಸೇವಕರವರು. ಸಾರ್ವಜನಿಕರ ಸೇವೆ ಮಾಡ್ಬೇಕಂತೇಳಿನೇ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ಅವ್ರಿಗೆ ತಿಂಗಳ ತಿಂಗಳ ಸಂಬಳ ಕೊಡ್ತಾ ಇರೋದು. ಅವರು ಪ್ರೈವೇಟ್ ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ಸರ್ಕಾರದ ಕಾರು, ಡೀಸೆಲು, ಅಧಿಕಾರಿಗಳು, ಪೊಲೀಸವರು ಮತ್ತು ಎಲ್ಲರನ್ನೂ ಯೂಸ್ ಮಾಡ್ಕೊಂಡಿದ್ರೆ ಸಾರ್ವಜನಿಕರ ದುಡ್ಡನ್ನು ಪೋಲ್ ಮಾಡ್ತಿರೋಂಥ ಸಿದ್ದರಾಮಯ್ಯ ಅವರಿಗೆ ಏನು ಹೇಳಬೇಕು? ಅವರ ಪ್ರೈವೇಟ್ ಕೆಲಸ ಅದು. ಅವರು ನ್ಯಾಯವಾಗಿದ್ದಾರೋ ಅಥವಾ ಮೋಸ ಮಾಡಿದ್ದಾರೋ ಅವ್ರು ತೀರ್ಮಾನ ಮಾಡ್ಕೊಳ್ಳೋದು ಬೇರೆ ವಿಚಾರ ಅದು. ಆದರೆ ನಿನ್ನೆ ಮೈಸೂರಲ್ಲಿ ಮಾಡುವಾಗ ಸಾರ್ವಜನಿಕರ ಹಣದಲ್ಲಿ ನಿನ್ನೆ ಕಾರ್ಯಕ್ರಮ ಮಾಡಿರೋದು ದೊಡ್ಡ ತಪ್ಪಿದು. ಆಮೇಲೆ ನಿನ್ನೆ ಎಲ್ಲ ಮಂತ್ರಿಗಳಿದ್ದಾರೆ, ಎಲ್ಲ ಮಂತ್ರಿಗಳು ಮತ್ತು ಸಿದ್ದರಾಮಯ್ಯ ಅವರು ಮತ್ತು BJP ಅವರು, ಆರ್ ಅಶೋಕು, ಯಾರು ಯಡಿಯೂರಪ್ಪ ಅವ್ರ ಮಗ, ಇವರೆಲ್ಲ, ರವಿ, ಇವರೆಲ್ಲ ಹೋಗ್ತಾರ, ಎಲ್ಲರ ಸಂಬಳನೂ ಕಟ್ ಮಾಡಬೇಕು. ಅವ್ರಿಗೇನು MP MLA ಸಂಬಳ ಏನು ಕೊಡ್ತೀರೋ ಆ ಸಂಬಳವನ್ನು ಆವತ್ತು ದಿವಸದ್ದು ಪೂರ್ತಿ ಕಟ್ ಮಾಡಬೇಕು. ಅವ್ರನ್ನ ಓಟ್ ಹಾಕಿ ಗೆಲ್ಸಿರೋದು ಏನಕ್ಕಂದರೆ ಸಾರ್ವಜನಿಕರ ಸೇವೆ ಮಾಡೋಕ್ಕೆ, ಅವ್ರ ಏರಿಯಾದಲ್ಲಿ ಕೆಲಸ ಮಾಡೋಕ್ಕೆ. ಅದು ಬಿಟ್ಟು ನೀನು ಕಳ್ಳ ನಾನು ಮಳ್ಳ ಅಂತ ತೋರಿಸ್ಕೊಳ್ಳೋಕ್ಕೆ ಬೆಂಗಳೂರಿಂದ ಮೈಸೂರುವರೆಗೂ ಜಾಥಾ ಮಾಡೋದು, ಬೆಂಗಳೂರಿಂದ ಮೈಸೂರುವರೆಗೂ ಕಾರಲ್ಲಿ ಹೋಗೋದು, ಡೀಸೆಲ್ ಯಾರು ಕೊಡ್ತಾರೆ, ಸಂಬಳ ಯಾರು ಕೊಡ್ತಾರೆ, ಪೊಲೀಸರು ಬರೋವಾಗ ಪೊಲೀಸರಿಗೆ ಸಂಬಳ ಯಾರು ಕೊಡ್ತಾರೆ? ನೀವು ಬರೋವಾಗ ಝೀರೋ ಟ್ರಾಫಿಕ್ ಮಾಡಿಕೊಂಡು ಸಾರ್ವಜನಿಕರ ತೊಂದರೆ ಕೊಟ್ಕೊಂಡು ನಿಮ್ಮ Congress ಕಾರ್ಯಕ್ರಮ ಮಾಡೋಕ್ಕೆ ಸಾರ್ವಜನಿಕರ ಹಣವನ್ನು ಪೋಲ್ ಮಾಡಿರೋ ಸಿದ್ದರಾಮಯ್ಯ ಅವರಿಗೆ ನಾನು ಖಂಡಿಸ್ತೇನೆ. ಇಂಥ ಕಾರ್ಯಕ್ರಮಗಳು ಮುಂದೆ ಮಾಡಬಾರ್ದು. ಯಾರು ನಮ್ಮ ಕರ್ನಾಟಕ ರಾಜ್ಯದ ಪ್ರಧಾನ ಏನು ಶಾಲಿನಿ ರಜನೀಶ್ ಅವರು ಮೇಡಮ್ ಅವರು ಇದ್ದಾರೋ ಅವರು ದಯವಿಟ್ಟು ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಸಿದ್ದರಾಮಯ್ಯ ಅವರ ಸಂಬಳ, ಆರ್ ಅಶೋಕ್ ಅವರ ಸಂಬಳ ಮತ್ತು ಎಲ್ಲ ಮಂತ್ರಿಗಳ ಸಂಬಳ, ನಿನ್ನೆ ಸಂಬಳ ಎಲ್ಲ ಕಟಾವಾಗಬೇಕು. ಆಮೇಲೆ ಯಾರು ರಾಘವೇಂದ್ರ ಅವರು ಮತ್ತು ಇನ್ನೊಬ್ಬರು ಯಾರ್ಯಾರು ಅದರಲ್ಲಿ ಪಾಲ್ಗೊಂಡು ಕೆಲಸ ಮಾಡ್ತಾ ಇದ್ದಾರೋ, ಕುಮಾರಸ್ವಾಮಿ ಅವರು ಪಾಲ್ಗೊಂಡು ಕೆಲಸ ಮಾಡ್ತಾ ಇದ್ದಾರೋ, ಅವ್ರದ್ದು ಎಲ್ಲರದು ಸಂಬಳವನ್ನು ಕಟಾವಾಗಬೇಕು. ಸಾರ್ವಜನಿಕರ ಸೇವೆ ಮಾಡೋದು ಬಿಟ್ಟು ಅವರ ಪಕ್ಷದ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆಲ್ಲರಿಗೂ ಧಿಕ್ಕಾರ ಹೇಳುತ್ತಾ, ಸಿದ್ದರಾಮಯ್ಯ ಅವರಿಗೆ ಇದು ಶೋಭೆ ತರುವಂಥ ಕೆಲಸ ಅಲ್ಲ. ಸಾರ್ವಜನಿಕರ ಹಣವನ್ನು ಪೋಲ್ ಮಾಡೋದು ಮೊದಲನೇದಾಗಿ ನಿಲ್ಲಿಸಬೇಕು. ನೀವು ಅಮಾಯಕರೋ ಅಥವಾ ಬುದ್ಧಿವಂತರೋ, ನಿಮ್ಮನ್ನು ಸೋಲಿಸ್ತಾರೋ ಅಥವಾ ಸೋಲ್ಸಲ್ವೋ ಅದು ಬೇರೆ ವಿಚಾರ. ನಿಮ್ಮ ಕಾರ್ಯಕ್ರಮ ಸ್ವಂತ ದುಡ್ಡು ಹಾಕ್ಕೊಂಡು, ಪೆಟ್ರೋಲು ಡೀಸೆಲ್ ಹಾಕ್ಕೊಂಡು, ಬೆಂಗಾವಲು ಇಟ್ಕೊಂಡು ನೀವು ಹೋಗಬೇಕು. ನೀವು ಸಾರ್ವಜನಿಕರ ದುಡ್ಡಲ್ಲಿ ನೀವು ಪೆಟ್ರೋಲು ಡೀಸೆಲ್ ಹಾಕ್ಕೊಂಡು ಹೋಗೋಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಇದು ಸಾರ್ವಜನಿಕರ ದುಡ್ಡನ್ನು ಅನ್ಯಾಯ ಮಾಡ್ತಾ ಇದ್ದೀರಾ, ಪೋಲ್ ಮಾಡ್ತಾ ಇದ್ದೀರಾ. ಇದನ್ನು ಖಂಡಿಸ್ತಾ ಮುಂದಿನ ಬಾರಿ ಆಗಬಾರ್ದು ಅಂತೇಳಿ ನಾನು ಮಾತು ಮುಗಿಸ್ತೀನಿ.
Yeah.